ಹಾಯ್, ಹಲೋ, ನಮಸ್ತೆ, welcome to Family Traveller Kannada. So ಇವತ್ತೇನಂತಂದರೆ family trip ಹೋಗ್ತಾ ಇದ್ದೀವಿ. ಸೊ ಎಲ್ಲ ಫುಲ್ ಪ್ಯಾಕ್ ಆಗಿದೆ. ಸೊ ನನ್ನ ಮಗಳು ಕರೀತಾ ಇದ್ದಾಳೆ already. So each and everything full pack ಆಗಿದೆ ಆಲ್ರೆಡಿ. ಎಲ್ಲ ಪ್ಯಾಕ್ ಆಗಿದೆ ನೋಡಿ ಇಲ್ಲಿ ಫುಲ್ ಆಲ್ರೆಡಿ. ಸೊ ಅವಳು ನೋಡಿ, ನನ್ನ ಮಗಳು ಆಲ್ರೆಡಿ ಕರೀತಾ ಇದ್ದಾಳೆ. ನನ್ನ ಮಗಳು ಅವಳು ಕೂಡ ರೆಡಿ ಆಗಿದೆ. ಸೊ ಎಲ್ಲ ಹೊರಡ್ತಾ ಇದ್ವಿ ಇವಾಗ. ಟ್ರಿಪ್ ಇವಾಗ ಸ್ಟಾರ್ಟ್ ಆಗ್ತಾ ಇದೆ. ಸೊ ಇವಾಗ ಆಲ್ಮೋಸ್ಟ್ 7 o'clock ಆಗಿದೆ ಬೆಳಿಗ್ಗೆ. ಆ್ಯಕ್ಚುಲಿ ಬೆಳಿಗ್ಗೆನೇ ನಾವು ಪ್ಲ್ಯಾನಿಂಗ್ ಇತ್ತು ಆ್ಯಕ್ಚುಲಿ ಒಂದು 5 ಗಂಟೆಗೆ ಹೊರಡಂಗೆ. ಇನ್ನು ಫ್ಯಾಮಿಲಿ ಅಂದರೆ ಗೊತ್ತಲ್ಲ ನಿಮಗೇನೆ, ಸೊ ಯಾವಾಗ ಆನ್ ಟೈಮ್ ಹೋಗೋಕ್ಕಾಗುತ್ತೆ. ಸೊ ಅವ್ರು ರೆಡಿಯಾಗಿ ಮೇಕಪ್ ಮಾಡ್ಕೊಂಡು ಪ್ಯಾಕ್ ಮಾಡ್ಕೊಂಡು ಹೊರಡೋ ಅಷ್ಟೊತ್ತಿಗೆ 7 ಗಂಟೆ ಆಗ್ತಾಯಿದೆ. ಸೊ ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಅಂದ್ಬಿಟ್ಟು ನೀವು ಗೊತ್ತಾಗಬೇಕು ಅಂತಂದರೆ ಈ ವಿಡಿಯೋನ ಹಾಗೆ ಫುಲ್ಲು ಕೊನೆ ತನಕ ನೋಡಿ, ಸೊ ನಿಮಗೆ ಗೊತ್ತಾಗುತ್ತೆ. ಸೊ ಬ್ಯಾಕ್ ಟು ಬ್ಯಾಕ್ ಹಾಗೆ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. Are you guys ready for exciting trip?
Ready? Yes, Papa.
Yeah, okay. Okay, ಬನ್ನಿ ಗಾಯ್ಸ್, ನಮ್ಮ ಫ್ಯಾಮಿಲಿ ಟ್ರಿಪ್ ಜರ್ನಿನ ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಯಾವ ಟೋಲ್ ಅಂತ ಗೊತ್ತಾಯ್ತಾ ಗುರು? ಇನ್ನು ನಮ್ಮ ಬೆಂಗಳೂರಲ್ಲಿ ಇನ್ನು ಯಾವ ಟೋಲ್ ಬರ್ಬೇಕು ಹೇಳಿ? ಹಾಂ, ಇನ್ನೇನು NICE road toll. So Bannerghatta NICE road toll entry ಆಗ್ತಾ ಇದ್ವಿ. ಸೊ ಹೋಗ್ತಾ ಇದೆ. ಆ್ಯಕ್ಚುಲಿ ನೈಸ್ ರೋಡ್ ಆ್ಯಕ್ಚುಲಿ ನಮ್ಮ ಬೆಂಗಳೂರಿಯನ್ಸ್ ಏನಿದೆ ಎಲ್ಲರಿಗೂ ಕೂಡ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಆ್ಯಕ್ಚುಲಿ ಎಂಡ್ ಟು ಎಂಡ್ so ಹೋಗಲಿಕ್ಕೆ ಬೆಸ್ಟು ವೇ ಆ್ಯಕ್ಚುಲಿ. ಸೊ ತುಂಬ ಕನ್ವೀನಿಯೆಂಟ್ ಆಗಿರುತ್ತೆ. ಒಳ್ಳೆ ಚೆನ್ನಾಗೂ ಮಾಡಿದ್ದಾರೆ ಆ್ಯಕ್ಚುಲಿ ರೋಡಂತೂ. ಇವಾಗ ಏನಂದರೆ ಈಗ ಒಂದು ಟೋಲಿಂದ ಇನ್ನೊಂದು ಟೋಲಿಗೆ ಸ್ಟಾಪ್ ಎಲ್ಲರೂ ಹೋಗ್ಬೇಕು ಅಂದರೆ ವಿತಿನ್ 10 15 ಮಿನಿಟ್ಸಲ್ಲಿ ಹೋಗ್ಬಿಡ್ಬೋದು. ಇವನ್ ಹೊಸೂರು ರೋಡಿಂದ ಮ್ಯಾಕ್ಸಿಮಮ್ ನೆಲಮಂಗಲ ರೋಡ್ಗೆ ಅಂತಂದರೆ ಮ್ಯಾಕ್ಸಿಮಮ್ 45 ಮಿನಿಟ್ಸಲ್ಲಿ ಹೋಗ್ಬಿಡ್ಬೋದು, ಅಷ್ಟಿದೆ. ಬಟ್ ಏನು ಗೊತ್ತಾ, ಒಂದೇ ಒಂದು ನನಗೆ ಸಮ್ಟೈಮ್ಸ್ ಅನ್ನಿಸ್ತಾ ಇರುತ್ತೆ ಆ್ಯಕ್ಚುಲಿ ಯಾವಾಗ ನೈಸ್ ರೋಡಲ್ಲಿ ಹೋಗ್ತಾ ಇರ್ತೀನಿ. ಸೊ ಇದೇ ನೈಸ್ ರೋಡ್ ಹೆಂಗಿದೆ ಸೇಮ್ ಹಿಂಗೆ ಸಿಟಿನಲ್ಲೂ ಕೂಡ ಇಷ್ಟೇ ಫ್ರೀಯಾಗಿ ಇಷ್ಟೇ ಬ್ರ್ಯಾಡಾಗಿ ಇರಬಾರ್ದಾ ಅಂತ ಅನಿಸುತ್ತೆ. ಅದಂತೂ ನನ್ನ ಪ್ರಕಾರ ಕನಸಾಗೆ ಉಳ್ಕೊಳ್ಳುತ್ತೆ ಅನಿಸುತ್ತೆ. ನನ್ನ ಪ್ರಾಣ ಅದು ನಿಜವಾಗ್ಲೂ ನನಸಂತೂ ಆಗಲ್ಲ. ಏನಾದರೂ ನಾವು ನೈಸ್ ರೋಡಲ್ಲಿ ಮಾತ್ರನೇ ಹೋಗಬೇಕಾಗುತ್ತೆ, ಅದು ಟೋಲ್ ಪೇ ಮಾಡ್ಕೊಂಬಿಟ್ಟು. ಸೊ ಹೋಗೋಣ. ಸೊ ಎಲ್ಲಿ ಹೋಗ್ತಾ ಅಂತ ಗೊತ್ತಾಗ್ತಾ ಇದೆ ಅನ್ಕೋತೀನಿ. ಸೊ ನೋಡಿ, ಮೈಸೂರು ರೋಡ್ ಎಕ್ಸಿಟ್ ಟೋಲ್ಗೆ ಬಂದ್ವಿ ನಾವೀಗ. ಸೊ ನಿಮಗೆ ಅನ್ನಿಸ್ತಾ ಇರ್ಬೋದು ಮೇ ಬಿ ನಾನು ಮೈಸೂರಿಗೆ ಹೋಗ್ತಾ ಇದ್ದೀನೇನೋ ಅಂತ ಅಂದ್ಬಿಟ್ಟು. ಮೈಸೂರೇ, ಬಟ್ ಮೈಸೂರಲ್ಲ, ಮೈಸೂರಿಗಿಂತ ಅದಕ್ಕೆ ಮೇಲೆ ಹೋಗ್ತಾ ಇರೋದು. ಸೊ ಈಗ ಆಲ್ಮೋಸ್ಟ್ ಮೈಸೂರು ಮತ್ತು ಬ್ಯಾಂಗ್ಳೂರ್ ಎಕ್ಸ್ಪ್ರೆಸ್ ಹೈವೇ ಟೋಲ್ ಬಿಡ್ತಾ ಇದ್ವಿ ಈಗ. ಸೊ ಇಲ್ಲಿಂದ ಸ್ಟ್ರೈಟು ನಿಮ್ಮನ್ನೆಲ್ಲರನ್ನೂ ಕೂಡ ಒಂದು ತುಂಬ ಸ್ಪೆಷಲ್ ವೆರಿ ಪವರ್ಫುಲ್ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ. ಸೊ ಅದು ಎಲ್ಲಿ ಅಂತಂದರೆ, ಸೊ ನೀವೀಗ ನೋಡ್ಬೋದು ಆ್ಯಕ್ಚುಲಿ ನೆಕ್ಸ್ಟು. ಸೊ ಇದು ಆರತಿ ಉಕ್ಕಡ ಮಾರಮ್ಮ ಅಂತ ಅಂದ್ಬಿಟ್ಟು, ಸೊ ನಿಯರ್ ಬೈ ಮೈಸೂರು ಹತ್ರ ಪಾಂಡವಪುರ ಹತ್ರ ಇರೋದು. ವೆರಿ ಪವರ್ಫುಲ್ ಟೆಂಪಲ್ ಅಂತಲೇ ಹೇಳ್ಬೋದು. ಏನಂತಂದರೆ ಇಲ್ಲಿ ಯಾರಿಗಾರು ಆಗಲಿ ಮಾಟ ಮಂತ್ರ ಏನಾದ್ರು ಮಾಡಿಸಿದ್ರೆ, ಯಾರು ದೃಷ್ಟಿ ಆಗಿದ್ರು ಕೂಡ, ಸೊ ಇಲ್ಲಿಗೆ ಬಂದು ಒಂದು ಸರಿ ನೀವು ದರ್ಶನ ಮಾಡ್ಕೊಂಡು ಹೋಗಿ, ತುಂಬಾ ಒಳ್ಳೆಯದಾಗುತ್ತೆ ಆ್ಯಕ್ಚುಲಿ. ಸೊ ಯಾವುದೇ ರೀತಿ ಕೆಟ್ಟ ದೃಷ್ಟಿಗಳು ಏನೇ ಇದ್ರೂ ಕೂಡ ಎಲ್ಲನೂ ಕೂಡ ಪರಿಹಾರ ಆಗುತ್ತೆ. ಏನಾದರೂ ತುಂಬ ಸ್ಪೆಷಲ್ ಬಂದು ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನ ಅಂತೂ ತುಂಬ ರಶ್ ಇರುತ್ತೆ. ಬಟ್ ಇವತ್ತು ಅಷ್ಟೊಂದು ರಶ್ ಇಲ್ಲ. ಸೊ ನಾವು ನಮ್ಮ ಫ್ಯಾಮ್ಲಿ ಯಾವಾಗ ಮೈಸೂರಿಗೆ ಬಂದರೂ ಕೂಡ ಒಂದು ಸರಿ ಇಲ್ಲಿ ಆರತಿ ಉಕ್ಕಡಮ್ಮನ ಟೆಂಪಲ್ಗೆ ಬಂದು ಅಮ್ಮನ ದರ್ಶನ ಮಾಡ್ಕೊಂಡು ನಾವೇನೇ ಇದ್ರೂ ಹೋಗೋದು. ಸೊ ಇಲ್ಲಿ ಮುಗಿಸ್ಕೊಂಡು ಸ್ಟ್ರೈಟ್ ಥ್ರೋ ನಾವೀಗ ಮೈಸೂರು ಎಂಟ್ರಿ ಆಗ್ತಾ ಇದ್ದೀವಿ. ಸೊ ಇಲ್ಲೇ ಇನ್ ಬಿಟ್ವೀನ್ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡ್ವಿ. ಸೊ ಮುಗಿಸ್ಕೊಂಡ್ಬಿಟ್ಟು ಈಗ ಮೈಸೂರಲ್ಲಿ ನಾವೆಲ್ಲೂ ಹೋಗ್ತಾ ಇಲ್ಲ. ನೀವು ಅಂದ್ಕೊಂಡಿರ್ಬೋದೇನೋ ಮೋಸ್ಟ್ಲಿ ಮೈಸೂರು ಹೋಗ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ನೋ ವೇ, ಚಾನ್ಸೇ ಇಲ್ಲ. ಸೊ ಇವಾಗ ಮೈಸೂರು ನೋಡಿ ನೋಡಿ ಮೈಸೂರು ಅರಮನೆ. ಸೊ ಮೈಸೂರು ವೇ ಹೋಗ್ತಾ ಇದ್ದೀವಿ, ಬಟ್ ಮೈಸೂರು ಹೋಗ್ತಾ ಇಲ್ಲ ನಾವು. ಸೊ ನೀವು ಅರಮನೆ ನೋಡ್ಬೋದು ಆ್ಯಕ್ಚುಲಿ. ಜಗತ್ ಪ್ರಸಿದ್ಧ ಸಾಂಸ್ಕೃತಿಕ ನಗರಿ ನಮ್ಮ ಮೈಸೂರು. ನಮ್ಮ ಮೈಸೂರಿಗೆ ಸರಿಸಾಟಿಯೇ ಇಲ್ಲ. ಸೊ ನಿಮಗೂ ಕೂಡ ಅದು ಸರಿ ಅನಿಸಿದರೆ ಕಮೆಂಟ್ ಬಾಕ್ಸಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಬೆಲ್ ಐಕನ್ನ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ನ ಫಾಲೋ ಮಾಡೋದನ್ನು ಮಾತ್ರ ನೀವು ಮರಿಬೇಡಿ. ಸೊ ಬನ್ನಿ ನಮ್ಮ ಜರ್ನಿನ ಹಾಗೆ ಕಂಟಿನ್ಯೂ ಮಾಡೋಣ.
ಚಾಮುಂಡಿ ಬೆಟ್ಟನ ಸೊ ಹಿಂಗೆ, ಯಾಕಂದರೆ ಬೆಟ್ಟಕ್ಕಂತೂ ಹೋಗೋಕ್ಕಾಗಿಲ್ಲ. ಸೊ ನಾವಿಲ್ಲೇ ನಮ್ಮ ಚಾಮುಂಡಿ ತಾಯಿನ ನಾಡ ದೇವರು ಇಲ್ಲೇ ಕೈ ಮುಕ್ಕೊಂಬಿಡೋಣ. ಸೊ ನೀವು ಹಂಗೆ ಒಂದ್ಸರಿ ಹಂಗೆ ಕೈ ಮುಕ್ಕೊಂಬಿಡಿ.
ಸೊ ಮೈಸೂರು ಕೂಡ ಬಿಟ್ಟಾಯಿತು. ಸೊ ನಮ್ಮ ಜರ್ನಿ ಮೈಸೂರು ದಾಟಿ ಮುಂದೆ ಹೋಗ್ತಾ ಇದೆ. ಸೊ ನೋಡಿ, ನನ್ನ ಮಗಳಂತೂ ಫುಲ್ಲು ಜೋಶಲ್ಲಿ ಎಕ್ಸೈಟ್ಮೆಂಟಲ್ಲಾಗಿದ್ದಾಳೆ. ನಮ್ಮ ಮನೆಯವರಂತೂ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದಾರೆ ಆ್ಯಕ್ಚುಲಿ. ಸೊ ಮಲ್ಕೊಂಡ್ಬಿಟ್ಟಿದ್ದಾರೆ. ಸೊ ಇನ್ನೂ ನಾನು ಜಾಸ್ತಿ ಕಾಯ್ಸೋಕೆ ಹೋಗಲ್ಲ ಆ್ಯಕ್ಚುಲಿ. ಸೊ ನಾವು ಇವತ್ತು ಹೋಗ್ತಾ ಇರೋದು ಬಂದು ootyಗೆ. ಸೊ ನೀವು ನೋಡ್ತಾ ಇರ್ಬೋದು ಆ್ಯಕ್ಚುಲಿ ಫುಲ್ಲು ಬಂಡೀಪುರ ಚೆಕ್ ಪೋಸ್ಟಲ್ಲಿ ನಾವಿದ್ದೀವಿ ಈಗ. ಸೊ ಇಲ್ಲಿಂದ ನಮ್ಮ forest ಅಡ್ವೆಂಚರಸ್ ಜರ್ನಿ ಸ್ಟಾರ್ಟ್ ಆಗುತ್ತೆ. ಸೊ ಇವತ್ತಿನ ಒಂದು ಎಪಿಸೋಡ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. ನಮ್ಮ ಅಡ್ವೆಂಚರಸ್ ಜರ್ನಿನ ನೋಡೋದನ್ನು ಮರಿಬೇಡಿ. ಬಾಯ್ ಬಾಯ್, ಶುಭ ದಿನ.